Hi friends, welcome to my channel Kushi forever. ನಾನು ಇವತ್ತು ಪನ್ನೀರ್ ಗ್ರೇವಿ ಮಾಡ್ತಾಯಿದ್ದೀನಿ. ನನಗೆ ತುಂಬ ಇಷ್ಟ ಪನ್ನೀರ್ ಐಟಮ್ಸ್ ಅಂದರೆ ನಾನು ತುಂಬ ಇಷ್ಟಪಡ್ತೀನಿ. ನಾನು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ, ಟೊಮೊಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಗೋಡಂಬಿ, 3 ಒಣಮೆಣ್ಸಿಕಾಯಿ, ಮೆಣಸು, ಜೀರಿಗೆ ಮತ್ತು 3 ಚಕ್ಕೆ, ಲವಂಗ ಇಷ್ಟು ಹಾಕ್ಕೊಂಡು ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಇದು ತುಂಬ ಲೆಂತ್ ಇತ್ತು, ಅದಕ್ಕೆ ಬಾಯಲ್ಲೇ ಹೇಳ್ತಾ ಇದ್ದೀನಿ. ನೀವು ಅದೇ ರೀತಿ ಎಲ್ಲನೂ ಹಾಕ್ಕೊಂಡು ಎಣ್ಣೆಲಿ ಇದನ್ನೆಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ಒಂಚೂರು ಅರಿಶಿನನೂ ಹಾಕ್ತೀನಿ ಅದಕ್ಕೆ. ಚೆನ್ನಾಗಿ ಹುರ್ಕೋತೀನಿ, ಇದು ಬೇಯಬೇಕು ಆ ರೀತಿ. ನನಗೆ ಪನ್ನೀರ್ ಐಟಮ್ ಅಂದರೆ ತುಂಬ ಇಷ್ಟ. ನಾನು ಯಾವುದೇ ರೆಸ್ಟೋರೆಂಟ್ಗೆ ಹೋಗಲಿ ಫಸ್ಟ್ ಆರ್ಡ್ರ್ ಮಾಡೋದೇ ಕುಲ್ಚಾ ಮತ್ತು ಪನ್ನೀರ್ ಗ್ರೇವಿನೇ. ನಾನು ನಮ್ಮ ಮನೆಯವ್ರ ಕೈಲಿ ತರಿಸಿದ್ದೆ ಪನ್ನೀರನ್ನ, ಒಂದು ಟೈಮ್ಗೆ ಆಗೋಷ್ಟು ತರಿಸಿದ್ದೆ. ನೋಡಿ, ಇದನ್ನು ನಾನು ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೋತೀನಿ. ಈಗ ನಾನು ಇದಕ್ಕೆ ದಪ್ಪ ಮೆಣ್ಸಿಕಾಯಿನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಇದ್ರ ಜೊತೆ ದಪ್ಪ ಮೆಣ್ಸಿಕಾಯಿ ಹಾಕೋದು. ನೋಡಿ, ಹುರ್ದಿರೋದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡೆ. ಈಗ ಇದನ್ನೆಲ್ಲ ಪೇಸ್ಟ್ ಮಾಡ್ಕೋತೀನಿ, ನೀರು ಹಾಕೊಳ್ಳೋದಿಲ್ಲ, ಹಾಗೆ ಪೇಸ್ಟ್ ಮಾಡ್ಕೋತೀನಿ. ಈ ಥರ ಆಗುತ್ತೆ. ಆಮೇಲೆ ಅದೇ ಪಾತ್ರೆಗೆ ಎಣ್ಣೆ ಹಾಕ್ಕೊಂಡೆ. ನಾನು ಮನೇಲಿ ಯಾವುದು ಅಡುಗೆ ಪಾತ್ರೆನ ಯೂಸ್ ಮಾಡ್ತೀನಿ ಅದರಲ್ಲೇ ವೀಡಿಯೋ ಮಾಡಾಕ್ತಾಯಿದ್ದೀನಿ. ನಾನು ಸಪ್ರೇಟಾಗಿ ಹೊಸ ಪಾತ್ರೆಗಳನ್ನೆಲ್ಲ ತರಿಸಿ ವೀಡಿಯೋ ಮಾಡೋಕ್ಕೋಸ್ಕರ ನಾನು ಆ ಥರ ಏನೂ ಮಾಡಿಲ್ಲ. ಯಾವ ಪಾತ್ರೆ ಇದ್ದೆ ಅದರಲ್ಲೇ ಅಡುಗೆ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿ, ದಪ್ಪ ಮೆಣ್ಸಿನ್ಕಾಯಿ ಹಾಕಿ ಒಂದು ಸ್ವಲ್ಪ ಕರಿಬೇವು ಹಾಕಿ ಹುರ್ಕೊಂಡೆ. ಆಮೇಲೆ ಈ ಪೇಸ್ಟ್ನೆಲ್ಲ ಹಾಕ್ಕೊಂಡೆ. ಪೇಸ್ಟೆಲ್ಲ ಹಾಕಿ ಅದೊಂಚೂರು ಒಂಚೂರು ಕುದೀತಾ ಇದೆ ಅನ್ಬೇಕಾದ್ರೆ ನಾನೊಂದು ಸ್ವಲ್ಪ ಉಪ್ಪು ಹಾಕ್ದೆ. ಅದ್ರ ಜೊತೆಗೆ ಚಿಕನ್ ಮಸಾಲ ಪುಡಿನೂ ಹಾಕ್ದೆ ಸ್ವಲ್ಪ. ಆಮೇಲೆ ಮನೇಲೇ ಮಾಡಿದ್ದು ಇದು ಮೊಸರು ಹೆಪ್ಪಾಕಿದ್ದು ನಾವು. ತುಂಬ ಚೆನ್ನಾಗಿದೆ ಗಟ್ಟಿ ಮೊಸರು. ಇದು ಒಂದು ಅರ್ಧ ಒಂದು ಸ್ಪೂನು, ಅರ್ಧ ಸೌಟು ಚಿಕ್ಕದ್ರಲ್ಲಿ ಅಷ್ಟು ಹಾಕಿದ್ದೀನಿ. ನಮ್ಮ ಅಕ್ಷು ಅಂತೂ ಎಲ್ಲ ನೋಡ್ತಾಯಿದ್ಲು ನಾನು ಹೆಂಗೆ ಮಾಡ್ತೀನಿ ಅಂತ. ನೋಡಿ, ಪನ್ನೀರನ್ನ ಎಲ್ಲ ಅವಳೇ ಈಗ ಕ್ಲೀನಾಗಿ ಗ್ರೇವಿ ಒಳಗೆ ಹಾಕ್ತಾಯಿದ್ದಾಳೆ. ಅವಳಂತೂ ಟೇಸ್ಟ್ ಮಾಡೋಕ್ಕೆ ಕಾಯ್ಕೊಂಡಿದ್ಲು. ಈಗ ಪನ್ನೀರ್ ಗ್ರೇವಿ ಇದೆ, ಕೊನೆಯಲ್ಲಿ ಇನ್ನೇನೋ ಗ್ರೇವಿ ರೆಡಿ ಆಗ್ತಿದೆ ಅನ್ಬೇಕಾದ್ರೆ ಪನ್ನೀರ್ ಹಾಕಿ ಒಂದು 5-10 ನಿಮಿಷ ಅಷ್ಟೇ ಆಫ್ ಮಾಡಿಬಿಡ್ಬೇಕು. ಆಮೇಲೆ ಚಪಾತಿನೂ ರೆಡಿ ಮಾಡಿಕೊಂಡೆ. ಚಪಾತಿನೂ ಬೇಯ್ತಾಯಿದೆ. ಚಪಾತಿ ಮತ್ತು ಅಕ್ಕಿ ರೊಟ್ಟಿ, ಕುಲ್ಚಾ ಜೊತೆಲೆಲ್ಲ ತುಂಬ ಚೆನ್ನಾಗಿರುತ್ತೆ ಪನ್ನೀರ್ ಗ್ರೇವಿ. ನೋಡಿ, ತುಂಬ ಟೇಸ್ಟಿಯಾಗಿತ್ತು ಮಾತ್ರ, ತುಂಬ ಚೆನ್ನಾಗಿತ್ತು. ಎಲ್ಲರೂ ಟ್ರೈ ಮಾಡಿ. Thanks ಈ ವಿಡಿಯೋ ನೋಡಿದ್ದಕ್ಕೆ.